ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕ ನಾಡಗೌಡ ಸಲಹೆ ಇಂದಿರಾ ಕ್ಯಾಂಟೀನ್ ಪ್ರಯೋಜನ ಪಡೆದುಕೊಳ್ಳಿ. ಸಮಾಜದಲ್ಲಿರುವ ಬಡ ಕೂಲಿ ಕಾರ್ಮಿಕರಿಗೆ, ದಿನಗೂಲಿ ಕೆಲಸಗಾರರಿಗೆ ಹಾಗೂ ಮಧ್ಯಮ ವರ್ಗದ ಜನರಿಗೆ ಕಡಿಮೆ ದರದಲ್ಲಿ ಗುಣಮಟ್ಟದ ಊಟೋಪಚಾರ ಒದಗಿಸುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇಂದಿರಾ ಕ್ಯಾಂಟೀನ್ ಅನ್ನ ಸ್ಥಾಪಿಸಿದೆ. ಇದು ನಮ್ಮ ಪಕ್ಷದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಇದರ ಸದುಪಯೋಗವನ್ನ ಮಾಡಿಕೊಳ್ಳಬೇಕೆಂದು ಕರ್ನಾಟಕ ಸರ್ಕಾರದ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರ ಆವರಣದಲ್ಲಿ ಮಂಗಳವಾರ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಮ್ಮ ಪಕ್ಷದ ಸರ್ಕಾರವಿದ್ದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನ ಜಾರಿಗೆ ತಂದರು. ಮುಂದೆ ನಮ್ಮ ಪಕ್ಷವು ಅಧಿಕಾರ ಕಳೆದುಕೊಂಡಾಗ ಈ
ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಮಹತ್ವವಾದಂತಹ ಯೋಜನೆ ಇವತ್ತು ಜಾರಿಗೊಂಡಿದ್ದಾರೆ. ಇಂದಿರಾ ಕ್ಯಾಂಟೀನು ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಪ್ರಾರಂಭ ಆಗಿದ್ದಂಥದ್ದು. ಪುನಃ ಆ ಕ್ಯಾಂಟೀನ್ಗಳನ್ನ ಎಲ್ಲಾನು ಹಿಂದಿನ ಸರ್ಕಾರದಲ್ಲಿ ಮುಚ್ಚುವಂತ ಪರಿಸ್ಥಿತಿಗೆ ಬಂದರು. ಈಗ ಕಾರ್ಯಕ್ರಮ ಮತ್ತೆ ಇವತ್ತು ಸಿದ್ದರಾಮಯ್ಯನವರು ಎಲ್ಲ ಹೊಸದಾಗಿ ಕೂಡ ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಹಂತವನ್ನು ಹಿಡಿದು ಎಲ್ಲ ತಾಲೂಕಿನ ಮತ್ತು ನಗರ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಬಡವರಿಗೆ ಅನುಕೂಲ ಆಗಲಿ, ಬಡ ಜನತೆ ಉಪವಾಸವಾಗಿ ಕುಡಿಬಾರ್ದು ಅನ್ನುವಂಥದ್ದಕ್ಕೆ ಈ ಇಂದಿರಾ ಕ್ಯಾಂಟೀನ್ ಅನ್ನ ಇಡೀ ರಾಜ್ಯದಲ್ಲಿ ಕೂಡ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಇನ್ನು ನೂರ ಮೂವತ್ತು ಇಂದಿರಾ ಕ್ಯಾಂಟೀನ್ ಅನ್ನ ಹೊಸದಾಗಿ ಪ್ರಾರಂಭ ಮಾಡಲು ಯೋಚಿಸಿದೆ. ಮತ್ತೆ ಇದಲ್ಲದೆ ಇಡೀ ರಾಜ್ಯದಲ್ಲಿ ಮತ್ತೆ ಹೊಸದಾಗಿ ನೂರ ಮೂವತ್ತು ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಬೇಕು ಅನ್ನುವಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಬೆಳಗ್ಗೆ ನಾಷ್ಟ ಎಂಟು ಗಂಟೆಯಿಂದ ಹಿಡಿದು ಹತ್ತುವರೆ ಗಂಟೆವರೆಗೂ ನಾಷ್ಟ ಉಪ್ಪಿಟ್ಟು, ಶಿರಾ, ಇಡ್ಲಿ, ಮೂರು ಇಡ್ಲಿ ಒಂದು ವಡ, ಆ ರೀತಿಯಾಗಿ ಮತ್ತೆ ಬೇರೆ ಬೇರೆ ಪದಾರ್ಥಗಳು ಮೆನ್ಯೂ ಚೇಂಜ್ ಆಗ್ತಾ ಇರ್ತದೆ. ಬಿಸಿಬೇಳೆ ಭಾತ್ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಈ ರೀತಿಯಾಗಿ ಬೆಳಗ್ಗಿನ ನಾಷ್ಟದ ವ್ಯವಸ್ಥೆ ಐದು ರೂಪಾಯಿಗೆ. ಒಬ್ರು ಐದು ರೂಪಾಯಿ ಕೊಟ್ರೆ ನಾಷ್ಟಕ್ಕೆ ಏನ್ ಬೇಕು, ಮೂರು ಇಡ್ಲಿ ಒಂದು ವಡ, ಅದೇ ರೀತಿಯಾಗಿ ಉಪ್ಪಿಟ್ಟು ಒಂದು ಸ್ಪೂನು ಉಪ್ಪಿಟ್ಟು, ಒಂದು ಸ್ಪೂನು ಆ ಶಿರಾ, ಮತ್ತೆ ಬರ್ಬರ್ತ ಮೆನು ಚೇಂಜ್ ಆಗ್ತವೆ, ದೋಸೆ ಆಗ್ಬೋದು, ಮತ್ತೊಂದು ಆಗ್ಬೋದು, ಪುರಿ ಆಗ್ಬೋದು, ಈ ರೀತಿಯಾಗಿ ಮಾಡ್ತಾ ಹೋಗ್ತಾರೆ. ಆಮೇಲೆ ಮಧ್ಯಾಹ್ನದ ಊಟ ಹತ್ತು ರೂಪಾಯಿಗೆ ಒಂದು ಊಟ.
ಅನ್ನ ಸಾಂಬಾರು, ಅದು ಬೇರೆ ಬೇರೆ ರೀತಿಯಾದಂತಹ ಸಾಂಬಾರುಗಳನ್ನು ಮಾಡ್ತಾರೆ, ಚಟ್ನಿ ಕೂಡ ಕೊಡ್ತಾರೆ. ಅದಕ್ಕೆ ಹತ್ತು ರೂಪಾಯಿಗೆ ಅದು ಕೂಡ ಊಟ, ಒಬ್ಬರಿಗೆ ಹೊಟ್ಟೆ ತುಂಬುವಷ್ಟು ಊಟ. ಮತ್ತೆ ರಾತ್ರಿ ಸಾಯಂಕಾಲ ಹೊತ್ತಿಗೆ ಮತ್ತು ಊಟ, ಹತ್ತು ರೂಪಾಯಿಗೆ ಊಟ. ಎರಡು ರೊಟ್ಟಿ ಪಲ್ಯ, ಚಪಾತಿ ಪಲ್ಯ ಇದನ್ನು ಕೂಡ ಕೊಡುವಂಥದ್ದು ಮೆನ್ಯೂನಲ್ಲಿ ಸೇರಿಸಿದ್ದಾರೆ. ಅಂದ್ರೆ ಸಂಪೂರ್ಣವಾದಂಥ ಆಹಾರ ಬಡ ಜನತೆಗೆ ಸಿಗ್ಲಿ. ಅವ್ರಿಗೆ ದುಡಿಯುವಂತ ಮುನ್ನೂರು ನಾಲ್ಕುನೂರು ರೂಪಾಯಿ ಒಂದು ದಿವಸದಲ್ಲಿ ದುಡಿತಾರೆ. ಒಮ್ಮೆ ಮ ಏನಾದರೂ ಚಾದ ಅಂಗಡಿಗೆ ಹೋಗಿ ಏನಾದರೂ ನಾಷ್ಟ ಮಾಡಿದ್ರೆ ನೂರ ಐವತ್ತು ಎರಡು ನೂರು ರೂಪಾಯಿ ಅವ್ರು ಖರ್ಚು ಮಾಡಬೇಕಾಗತ್ತೆ. ಅದರ ಬದಲಾಗಿ ಆರೋಗ್ಯಕರವಾಗಿರ್ತಕ್ಕಂಥ, ಯಾವ ಅಡಲ್ಟ್ರೇಷನ್ ಇರ್ಲಾರ್ದಂತ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಅವರಿಗೆ ಆಹಾರವನ್ನ ದೊರಕಿಸುವಂತ ಕೆಲಸ ಮಾಡಿದ್ದಾರೆ. ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಅವರ ಸಂಪುಟದಲ್ಲಿದ್ದಂತ ಎಲ್ಲ ಸದಸ್ಯರಿಗೆ ನಾನು ಈ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ಅಭಿನಂದಿಸ್ತೇನೆ. ಮತ್ತು ಇದರ ಸದುಪಯೋಗ ಜನತೆಗೆ ಆಗಲಿ, ಇದು ಕಾಲ ಕಾಲಾಂತರವಾಗಿ ನಿರಂತರವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಆಗಲಿ, ಪಕ್ಷಾತೀತವಾಗಿ ಈ ಕಾರ್ಯಕ್ರಮಗಳು ನಡಿಬೇಕು, ಬಡವರಿಗೋಸ್ಕರ ಪಕ್ಷಾತೀತವಾದಂತಹ ಕಾರ್ಯಕ್ರಮಗಳು ನಡಿಬೇಕು. ಇದು ನಮ್ಮ ಅಪೇಕ್ಷೆ ಆಗಿರಬೇಕು ಈ ದೇಶದಲ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಇವತ್ತು ಇಂದಿರಾ ಕ್ಯಾಂಟೀನ್ ಆಹಾರ ಅಮೃತವಾಗಿ ಪರಿಸರಿಸಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ನಮಸ್ಕಾರ.
ಕಾರ್ಯ ಸ್ಥಗಿತವಾಯಿತು. ಮತ್ತೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಸರ್ಕಾರ ಅಧಿಕಾರದಲ್ಲಿ ಬಂದಾಗ ಈ ಕ್ಯಾಂಟೀನ್ಗಳನ್ನು ಪುನರ್ಜೀವನಗೊಳಿಸುವ ಕಾರ್ಯ ಆರಂಭವಾಯಿತು. ರಾಜ್ಯದಲ್ಲಿ ಇನ್ನು ನೂರ ಮೂವತ್ತು ಹೊಸ ಕ್ಯಾಂಟೀನ್ಗಳನ್ನು ಆರಂಭಿಸುವ ಯೋಜನೆ ಸರ್ಕಾರದ ಮುಂದಿದೆ ಎಂದ ಅವರು, ಇಂದು ನನ್ನ ಮತಕ್ಷೇತ್ರದ ಮೂರು ಪಟ್ಟಣಗಳಲ್ಲಿ ಏಕಕಾಲದಲ್ಲಿ ಈ ಕ್ಯಾಂಟೀನ್ಗಳನ್ನು ಉದ್ಘಾಟಿಸುತ್ತಿದ್ದೇನೆ. ಈ ಕ್ಯಾಂಟೀನ್ದಲ್ಲಿ ಅತಿ ಕಡಿಮೆ ದರದಲ್ಲಿ ಉತ್ಕೃಷ್ಟ ಹಾಗೂ ಸ್ವಾದಿಷ್ಟವಾದ ತಿಂಡಿ ಮತ್ತು ಊಟ ಸಿಗುತ್ತದೆ. ಪ್ರತಿದಿನವೂ ವಿಭಿನ್ನ ರೀತಿಯ ಆಹಾರ ಪದಾರ್ಥಗಳು ತಿನ್ನಲು ಸಿಗುತ್ತವೆ. ಇದು ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಅತಿ ಹೆಚ್ಚು ಅನುಕೂಲವಾಗಲಿದೆ ಎಂದರು. ಉದ್ಘಾಟನಾ ಸಮಾರಂಭದಲ್ಲಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್, ಪುರಸಭೆ ಅಧ್ಯಕ್ಷೆ ಜುಬೇದಾ ಬೇಗಂ ಹುಸೇನ್ ಪಾಷಾ ಜಮಾದಾರ್, ಉಪಾಧ್ಯಕ್ಷ ಗೌರಮ್ಮ ಕುಂಬಾರ್, ಪುರಸಭೆ ಮುಖ್ಯಾಧಿಕಾರಿ ಮೋಹನ್ ಜಾಧವ್, ಪುರಸಭೆ ಸದಸ್ಯರಾದ ಅಕ್ಕಮಹಾದೇವಿ ಕಟ್ಟಿಮನಿ, ಪರಶುರಾಮ್ ತಂಗಡಗಿ, ಅಣ್ಣಪ್ಪ ಜಗತಾಪ್, ಮುದುಕಪ್ಪ ಬಡಿಗೇರ್, ಮುಖಂಡರಾದ ಎಂಜಿ ಪಾಟೀಲ್, ಬಾಬುರಾವ್ ಸಿಂಧೆ, ಸಿದ್ದನಗೌಡ ಪಾಟೀಲ್ ನಾವದಗಿ, ಪ್ರಭುಗೌಡ ಮುದುರ್ಕಲ್, ಎಂಎಸ್ ಸರ್ಶೆಟ್ಟಿ, ಬಿಎನ್ ಹಿಪ್ಪರಗಿ, ಗಂಗಾಧರ್ ಕಸ್ತೂರಿ, ಮಾಸೂಮ್ ಬಸಾಬ್ ಕೆಂಬಾವಿ, ಆನಂದ್ ಮದರ್ಕಲ್, ಸಂಗಮೇಶ್ ದೇಸಾಯಿ, ಸಿಕಂದರ್ ವಟಾರ್, ಆರ್ಐ ಒಂಟಿ, ಸಂಗನಗೌಡ ಅಸ್ಕಿ, ಮದೀನ್ಸಾ ನಗಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Devu Kunchbal, C nine Kannada, Talikote.